ನಾನು ಓಡಾಡ್ಬೇಕಾದ್ರೆ ಸುಮಾರು ಜಾಗದಲ್ಲೆಲ್ಲ ಹಾವುಗಳನ್ನ ನೋಡ್ತಾ ಇರ್ತೀನಿ. ನಾನು ಮುಂದೆ ಓಡಾಡಬೇಕಾದ್ರೆ ನಾನು ಅದು ಯಾವುದಕ್ಕೂ ಡಿಸ್ಟರ್ಬ್ ಮಾಡಲ್ಲ. ಯಾಕೆಂದರೆ ಅವರಿರೋ ಜಾಗದಲ್ಲಿ ನಾವಿದ್ದೀವಿ, ಆರಾಮ್ ಓಡಾಡಲಿ ಅಂತ ಬಿಟ್ಬಿಡ್ತೀನಿ. ಸಿಟಿಲಿ ಎಲ್ಲ ಕಡೆ ಅಷ್ಟೇ, ನಾನು ಓಡಾಡ್ಬೇಕಾದ್ರೆ ಸುಮಾರು ಹಾವುಗಳು ಕಂಡಿದ್ದಾವೆ. ನಾನು ಯಾವುದನ್ನು ಅದನ್ನು ಹಿಡಿಯೋಕ್ಕೂ ಹೋಗಲ್ಲ, ಕಾಡ್ತಂದು ಬಿಡೋಕ್ಕೂ ಹೋಗಲ್ಲ. ಆದರೆ ಯಾರೇ ಫೋನ್ ಮಾಡಿದ್ರು ಖಂಡಿತವಾಗಿ ಅದ್ರ ರಕ್ಷಣೆ ಮಾಡ್ಕೊಂಬರ್ತೀನಿ. ಯಾಕೆ ಅಂದರೆ ಅದಲ್ಲಿ ಹಾವು ನೋಡ್ಬಿಟ್ಟಿರ್ತಾರೆ ಅವರು, ಅದ್ರ ಸುತ್ತಮುತ್ತ ಜನನೂ ಸೇರ್ಬಿಟ್ಟಿರ್ತಾರೆ, ಅಲ್ಲಿ ಕೆಲವರು ಕಟಕರು ಕೂಡ ಇರ್ತಾರೆ. ಎಲ್ಲಿ ಯಾವ ಮಾಡಿದ್ರೆ ಹೊಡೆದಾಕ್ಬಿಡ್ತಾರೋ ಅಂತ ಭಯಕ್ಕೋಸ್ಕರ ಹಾವನ್ನ ರಕ್ಷಣೆ ಮಾಡ್ಕೊಂಬಂದು ಕಾಡಿಗೆ ಬಿಡ್ತೀವಿ. ಈಗ ನೋಡಿ, ಒಂದು ಮೂರು ಹಾವನ್ನ ರಕ್ಷಣೆ ಮಾಡ್ಕೊಂಬಂದಿದ್ದೀನಿ, ಅದನ್ನು ಸುರಕ್ಷಿತವಾಗಿ ಕಾಡಿಗೆ ಬಿಡ್ತಾ ಇದ್ದೀನಿ. ಜೈ ಶ್ರೀರಾಮ್. ಬನ್ನಿ. ಜೈ ಆಂಜನೇಯ. ಜೈ ಶ್ರೀರಾಮ್. ಎಲ್ರಿಗೂ ನಮಸ್ಕಾರ. ಯಾರು ಯಾವುದೇ ಟೈಮಲ್ಲಿ ನನ್ನ ಕರೆದ್ರು ಹಾವು ಬಂದಿದೆ ಬನ್ನಿ ಅಣ್ಣ, ಹಾವು ಬಂದಿದೆ ಸರ್ ಅಂತ ಮಿಸ್ ಮಾಡದೆ ಹೋಗಿ ನಾನು ರಕ್ಷಣೆ ಮಾಡ್ಕೊಂಬರ್ತೀನಿ. ಯಾಕೆಂದರೆ ರಕ್ಷಣೆ ಮಾಡೋದು ನನ್ನ ಕರ್ತವ್ಯ. ನೋಡಿ ಸ್ನೇಹಿತರೆ, ನಾನೊಬ್ಬ ಪರಿಸರ ಪ್ರಾಣಿ ಪಕ್ಷಿ ಪ್ರೇಮಿ, ಪರಿಸರ ಪ್ರಾಣಿ ಪಕ್ಷಿಗಳ ಸಂರಕ್ಷಕ. ಸುಮಾರು ಒಂದು ಇಪ್ಪತ್ತ್ಮೂರು ಸಾವಿರಕ್ಕಿಂತ ಅಧಿಕದಷ್ಟು ಎಲ್ಲ ಬಗೆಯ ಹಾವುಗಳನ್ನ ಉಚಿತವಾಗಿ ರಕ್ಷಣೆ ಮಾಡಿದ್ದೀನಿ. ನಾನೊಬ್ಬ ಮೂಲ ಬಿ ಜೆ ಪಿ ಕಾರ್ಯಕರ್ತ. ಯಾವುದೇ ಟೈಮಲ್ಲಿ ಯಾರು ಫೋನ್ ಮಾಡಿದ್ರು ಇಲ್ಲ ಅಂದೆ ಹೋಗಿ ನಾನು ರಕ್ಷಣೆ ಮಾಡ್ಕೊಂಬರ್ತೀನಿ. ಸ್ವಲ್ಪ ಟೈಮ್ ಹೆಚ್ಚು ಕಡಿಮೆ ಆಗುತ್ತೆ, ಯಾಕೆಂದರೆ ಕೆಲವು ಸತಿ ಫೋನ್ ಮಾಡಿದಾಗ ನಾನು ರಕ್ಷಣೆ ಕಾರ್ಯಾಚರಣೆಯಲ್ಲಿ ಇರ್ತೀನಿ, ಅದಕ್ಕೋಸ್ಕರ ಸ್ವಲ್ಪ ಲೇಟ್ ಆಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ಬಂದು ನಾನು ರಕ್ಷಣೆ ಮಾಡ್ತೀನಿ. ಮತ್ತು ತುಂಬ ಜನ ಕಾಲ್ ಮೇಲೆ call, back to back call ಮಾಡ್ತಾ ಇರ್ತಾರೆ. ನಾನು ಅವ್ರಿಗೆಲ್ಲ ಒಂದು ಮನವಿ ಮಾಡೋದೇನು ಅಂದರೆ, ನೋಡಿ, ನಾನು ಕೆಲವು ಕಡೆ ರಕ್ಷಣೆ ಮಾಡ್ತಾ ಇರ್ತೀನಿ, ಆವಾಗ ನಾನು ಫೋನ್ ರಿಸೀವ್ ಮಾಡೋಕ್ಕಾಗೋದಿಲ್ಲ. ಯಾಕಂದರೆ ಲೈಫ್ ಆ್ಯಂಡ್ ಡೆತ್ ಕೆಲಸ ಮಾಡ್ತಾ ಇದ್ದೀವಿ, ಅದಕ್ಕೋಸ್ಕರ ನಾನು ಫೋನ್ ರಿಸೀವ್ ಮಾಡೋಕ್ಕಾಗೋದಿಲ್ಲ. ನಾನು ಅದು ರಕ್ಷಣೆ ಆಗಿದ ತಕ್ಷಣ ಫೋನ್ ಮಾಡ್ತೀನಿ, ನಾನೇ ಬರ್ತೀನಿ. ಹಂಡ್ರೆಡ್ ಪರ್ಸೆಂಟ್ ಆ ಹಾವನ್ನ ರಕ್ಷಣೆ ಮಾಡ್ಕೊಂಬಂದು ನಾನು ಸುರಕ್ಷಿ ಸುರಕ್ಷಿತವಾದ ಜಾಗಕ್ಕೆ, ನಿರ್ಜನ ಪ್ರದೇಶ, ಅದಕ್ಕೆ ಊಟ ನೀರು ಸಿಗುವಂಥ ಜಾಗಕ್ಕೆ ನಾನು ಅದನ್ನು ಬಿಡ್ತೀನಿ, ರಿಲೀಸ್ ಮಾಡ್ತೀನಿ. ಇನ್ನು ಕೆಲವರು ಒಬ್ಬೊಬ್ಬರು ಕಮೆಂಟ್ಸ್ ಹಾಕ್ತಾ ಹೇಳ್ತಾರೆ, ಅದನ್ನು ಯಾಕೆ ಹಾವನ್ನ ಹಿಡಿತೀರಿ, ಅದು ಖಾಲಿ ಜಾಗಗಳಿರೋದೆಲ್ಲ ಏಂತಕ್ಕೆ ರಕ್ಷಣೆ ಮಾಡ್ತೀರಿ ಅಂತ. ಅವ್ರಿಗೆ ನಾನು ಒಂದು ಸಂದೇಶ ಹೇಳೋದೇನು ಅಂದರೆ, ನೋಡಿ ಸರ್, ಮೇಡಮ್, ಯಾರೇ ಕರೆದ್ರು ಇಂಥ ಕಡೆ ಹಾವು ಬಂದಿದೆ ಅಂತ ಹಂಡ್ರೆಡ್ ಪರ್ಸೆಂಟ್ ಆ ಜಾಗಕ್ಕೆ ಹೋಗಿ ಹಾವನ್ನ ರಕ್ಷಣೆ ಮಾಡ್ಕೊಂಬರ್ತೀನಿ. ಯಾಕೆ ಅಂದರೆ ಅವ್ರು ಕರೆದಿದ್ದ ತಕ್ಷಣ ಹಾವು ಅವ್ರು ನೋಡಿರ್ತಾರೆ. ಅಲ್ಲಿ ಕೆಲವರು ಅದನ್ನು ರಕ್ಷಣೆ ಮಾಡೋಕ್ಕೆ ಎಷ್ಟು ಒಳ್ಳೆ ಮನಸ್ಸಿಂದ ಜನಗಳಿರ್ತಾರೋ ಅಷ್ಟೇ ಜನ ಹಾವು ಕಂಡ್ರೆ ಒಡೆಯುವಂಥ ಕಟಕರು ಇರ್ತಾರೆ. ಇನ್ನೆಲ್ಲಿ ಅದನ್ನು ಒಡೆದು ಸಾಯ್ಸಾಕ್ಬಿಡ್ತಾರೆ ಅನ್ನೋದಕ್ಕೋಸ್ಕರ ಅದನ್ನು ಅಲ್ಲಿ ಹಿಡ್ಕೊಂಡು ಬಂದು ಸುರಕ್ಷಿತವಾಗಿ ಜಾಗಕ್ಕೆ ಬಿಡ್ತೀನಿ. ಜೈ ಶ್ರೀರಾಮ್. ನೋಡಿ, ಮೂರು ಜನ ಇದ್ದಾರೆ ಬಂಗಾರಿಗಳು. ಇವರೊಬ್ರು ಬಾಸು, ಇವರೊಬ್ರು ಬಾಸು. ಆಮೇಲೆ ಇವ್ರು ನೋಡಿ ಎಡೆ ಬಿಚ್ಕೊಂಡು ಪೋಸ್ ಕೊಡ್ತಾ ಇದ್ದಾರೆ, ನೋಡಿದ್ರಾ? ಜೈ ಶ್ರೀರಾಮ್, ಜೈ ಆಂಜನೇಯ. ಫಸ್ಟು ದೊಡ್ಡ ಬಾಸ್ನ ಇಬ್ಬ ಇಲ್ಲಿ ಬಿಟ್ಬಿಡೋಣ, ರಿಲೀಸ್ ಮಾಡ್ಬಿಡೋಣ. ಅಂಗಡಿ ಬಂಗಾರ, ನೀನು ಆರಾಮಾಗಿ ಜೈ ಶ್ರೀರಾಮ್ ಅಂತ ಹೋಗ್ಬೇಕು, ಆಯ್ತಾ? ಹಾಂ, ನಡಿಯಮ್ಮ ಬಂಗಾರಿ, ನಡಿಯ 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 ನಡಿಯ. ಜೈ ಶ್ರೀರಾಮ್. ಆ ಬಾಸ್ ಹೊಂಟ್ರು. ಇನ್ನಿಬ್ರು ಪುಟ್ ಪುಟ್ಟವ್ರವ್ರೆ, ಅವ್ರನ್ನ ಬೇರೆ ಕಡೆ ಬಿಡೋಣ ಬನ್ನಿ. ಹಾಂ, ಒಬ್ರನ್ನ ಇಲ್ಲಿ ಬಿಡ್ತಾ ಇದ್ದೀನಿ. ಜೈ ಶ್ರೀರಾಮ್. ನಡಿಯಪ್ಪ, ನಡಿ ಬಂಗಾರಿ, ನಡಿ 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 ನಡಿ. ಜೈ ಶ್ರೀರಾಮ್. ಇನ್ನೊಬ್ರು ಇದ್ದಾರೆ ಬನ್ನಿ. ಇವರು ಮೂರನೇವರು ಬಾಸು. ಜೈ ಶ್ರೀರಾಮ್. ನಡಿಯಪ್ಪ ಬಂಗಾರ, ಆರಾಮಾಗಿ. ಹ್ಞೂ ಬಾ ಬಾರ ಬಂಗಾರಿ, ಬಾ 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 ಬಾ. ಓಹ್, ಇವ್ ನನ್ನ ಕೈ ಮೇಲಿಂದಾನೇ ಎಗರ್ಬಿಟ್ಟ. ಜೈ ಶ್ರೀರಾಮ್ ಅಂತ. Save animal, save nature. ಜೈ ಶ್ರೀರಾಮ್. ಎಲ್ರಿಗೂ ಒಳ್ಳೇದಾಗಲಿ.